ನಮಸ್ಕಾರ ರೀ ಎಲ್ಲ ರೈತ ಬಾಂಧವರಿಗೆ. ನಾ Krishna Sulakhe.
ನಮಸ್ ನಮಸ್ಕಾರ ಸರ್.
ಇವತ್ತು ನಾವು ನಮ್ಮ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಬಬಲೇಶ್ವರಕ್ಕೆ ಬಂದೀವಿ. ಇಲ್ಲೇ ಕಳೆದ ವರ್ಷದಿಂದ ನಮ್ಮ ನೆಟಸರ್ಫ್ ಪ್ರೊಡಕ್ಟ್ ತೊಗರಿಗೆ ಬಳಸ್ತಿರ್ತಕ್ಕಂಥ ರೈತರದಾರ ಅಕ್ಬರ್ ಮುಜಾವರ್ ಅಂತೇಳಿ. ಅವರಿಗೆ ನಾವು ತೊಗರಿ ಔಷಧ ನಮ್ಮ ನೆಟ್ಸರ್ಪದ ಬಳಸಿದ್ದಕ್ಕೆ ಅವ್ರಿಗೆ ಏನಾಗೈತಿ ಹೋದ ವರ್ಷಕ್ಕೆ ಮತ್ತು ಈ ವರ್ಷಕ್ಕೆ ಏನೇನು ವ್ಯತ್ಯಾಸ ಆಗೈತೆ ಅನ್ನೋದು ಅವ್ರ ಮುಖಾಂತರ ಕೇಳಿ ತಿಳ್ಕೊಂಡು. ನಮಸ್ಕಾರ ಅಕ್ಬರ್ ಅವರು.
ನಮಸ್ಕಾರ ಸರ್.
ಈಗ ಹೋದ ವರ್ಷನೂ ತೊಗರಿಗೆ ನೆಟ್ಸರ್ಫ್ ಕಂಪ್ನಿದ ನೀವು ಔಷಧ ಬಳಸಿದ್ರಿ, ಯಾವ್ಯಾವ ಬಳಸಿದ್ರಿ?
ಹೌದು ಸರ್. ಇದು ಬೈ 99 ರೀ, ಟಿಂಪ್ರೇಜ್ ರೀ. ಟಿಂಪ್ರೇಜ್ ಬೈ 99 ರೀ. ಹಾಂ ಹಾಂ ಸರ್.
ಸ್ಟಿಮ್ರಿಚ ಬೈ 99 ಹೋದ ವರ್ಷ ಬಳಸಿದ್ರಿ.
ಹ್ಞೂ ಸರ್.
ಹೋದ ವರ್ಷ ನೀವು ಬಳಸಿದ್ದಕ್ಕೆ ನಿಮಗೆ ಅದರಿಂದ ಏನು ಬೆನಿಫಿಟ್ ಆಗೈತೆ ರೀ, ಅಂದ್ರೆ ಉಪಯೋಗ?
ಹೋದ ವರ್ಷ ಸರ ಏನೂ ಬೆಳೆ ಹಾಗೇನು ಏನೂ ಇದ್ದಿದ್ದಿಲ್ಲ ಸರ. ಅಂದ್ರೂ ನನಗೆ 25 ಕಟ್ಟ ಆಗೈತೆ ಸರ್.
25 ಕಟ್ಟ ರೀ.
ಹಾಂ.
ಅಂದ್ರೆ ತೊಗರಿ ನೋಡಕ್ಕೆ ಅಷ್ಟು ಲಕ್ಷಣ ಇಲ್ಲ ಅಂದ್ರೂ ಎಣ್ಣೆ ಹೊಡೆದ್ಮ್ಯಾಲೆ ನಿಮಗೆ 25 ಕಟ್ಟ ಆಗೈತಂದ್ರೆ ಅದಕ್ಕೆ.
ವರ್ಷ ನಂದು ಏನೈತೆ. ಹಾಂ, 25 ಕಟ್ಟ. ಹಾಂ ಸರ್. ಹಾಂ ಸರ್. ವರ್ಷ ನಂದು ಭಾಳ ಆದ್ರೆ ಒಂದು 13 ಕ್ವಿಂಟಲದು ಹಾಕಿತ್ತು ಸರ್.
ಹಾಂ ರೀ.
ಈ ಹೋದ ವರ್ಷ ಏನಿದೆ ಎಣ್ಣೆ ಹೊಡ್ಯಾನ ರೀ, 18 ಕ್ವಿಂಟಲ್ ಆಗೈತೆ ಸರ್.
ಹಾಂ ರೀ. 18 ಕ್ವಿಂಟಲ್ ಆಗೈತೆ ರೀ.
ಹಾಂ.
ಮತ್ತು ಈ ವರ್ಷ ರೀ, ಈಗ ಸದ್ಯಕ್ಕೆ ನೀವು ಇದನ್ನು ಜೂನ್ 15ನೇ ತಾರೀಕಿಗೆ ಬಿತ್ತೀರಿ.
ಹಾಂ ರೀ. ಹಾಂ ಹಾಂ ಸರ್.
ನಾವು ದಿನದ ಲೆಕ್ಕ ಹಾಕಿ ನೋಡಿದ್ರೆ ಇವತ್ತಿಗೆ 130 ದಿವಸ ಆತು, 4 ತಿಂಗಳ ಮ್ಯಾಗ ಒಂದು ವಾರ ಆದಂಗೆ.
ಹೌದು ಸರ್. ಹಾಂ.
ಇದಕ್ಕೆ ಬಿತ್ತಬೇಕಾದ್ರೆ ನೀವು ತೊಗರಿ ಹಾಕ್ಬೇಕಾರೆ ಏನು ಮಾಡ್ಕೊಂಡು ಹಾಕಿರಿ? ನಾವು ಬೀಜೋಪಚಾರ ಅಂತ ಹೇಳ್ತಿದ್ವಿ,
ಹಾಂ ರೀ. ಅದು ಟಿಂಪ್ರೀಸ್ ಸರ್.
ಸ್ಟಿಮ್ರಿಚ್ ಬೀಜೋಪಚಾರ ಮಾಡೀರಿ.
ಹಾಂ, ಕಲಿಸಿಸಿಂದ ಬಿತ್ತನೆ ಮಾಡೀನಿ ರೀ. ಗೊಬ್ಬರ ಅಂತೂ ಬಿತ್ತೇ ಇಲ್ಲ ರೀ ನಾ.
ತೊಳಗೊಬ್ಬರ ಹಾಕಿಲ್ಲ, ತೊಳಗೊಬ್ಬರ ಹಾಕಿಲ್ಲ.
ತಳ ಗೊಬ್ಬರ ಹಾಕಿಲ್ಲ ರೀ ಸರ್. ಇನ್ನೂ ತನಕ ಆದ್ರೂ ಗೊಬ್ಬರ ಹಾಕೇ ಇಲ್ಲ ರೀ. ಹರ್ಗು ಮುಂದೆ ಬಿತ್ತಿಲ್ಲ ರೀ, ಯಾವಾಗ ಬಿತ್ತಿಲ್ಲ ರೀ.
ಹಾಂ ರೀ. ಈ ಒಟ್ಟ
ಅದು ಒಂದು ಸ್ವಲ್ಪ ಮಳೆಗೆ ಒಂದು ಸ್ವಲ್ಪ ಇದನ್ನು ಆಗೈತನ ರೀ.
ಹಾಂ
ಆಗ ಯಾವ್ದು ಸರ್ ಹೇಳಿದ್ರಲ್ಲ ರೀ, 20 20 13 ರೀ.
ಹಾಂ ರೀ,
ಅದು ಒಟ್ಟು ಎರಡು ಒಗ್ದು ನೋಡಿರಿ, ಕೈಲಿ ಒಗ್ದೀವಿ ರೀ.
ಕೈಲಿ ಹೋಗಿದಿರಿ.
ಹ್ಞೂ, ಮ್ಯಾಗ ಭಾಳ ಮಳೆ ಆಗೋಣ.
ಅದು ಏನೋ ಭಾಳ ಮಳೆ ಆಗಾಕತ್ತಾನ ಅದನ್ನೊಂದು ಚೀಲ ಎಷ್ಟು ಎರಡು ಚೀಲ ಕೊಟ್ಟಿರಿ?
ಎರಡು ಚೀಲ ರೀ.
2 ಚೀಲ ಕೊಟ್ಟಿರಿ.
ಹಾಂ.
ಈಗ ಪ್ರೆಸೆಂಟ ತೊಗರಿ ರೀ, ನಿಮಗೆ ಹೆಂಗೆ ಅನಿಸತ್ತೆ ನೋಡಕ್ಕೆ?
ಹಾಂ ರೀ.
ಈಗ 4 ತಿಂಗಳದ ಐತ್ರಿ ತೊಗರಿ ಈಗ ಸದ್ಯಕ್ಕೆ.
ಈಗಂತೂ ಸರ ಇದು ಈಗ ಮೊನ್ನೆ ಮಳೆ ಹತ್ತಿದಾಗಂತೂ ಏನೂ ಇದ್ದಿದ್ದಿಲ್ಲ ಸರ.
ಹಾಂ ರೀ. ಈಗ ಪಡ್ಲದು ಹೊಡೆದದ್ದು ಮತ್ತು ಇದನ್ನು.
ಇದು ಪಡ್ಲದು ನೋಡಿದ್ರೆ ಸರ, ಇದು ಭಾಳ ಫರ್ಕ್ ಐತೆ ಸರ. ಈಗ ಮೊನ್ನೆ ಎಷ್ಟು ರೀ, ಇವತ್ತಿಗೆ 17 ದಿವಸ ಆತು ರೀ ಎಣ್ಣೆ ಹೊಡೆದು ರೀ.
ಹಾಂ ರೀ. ಹಾಂ ರೀ. 17 ದಿವಸ ರೀ.
ಹಾಂ, 17 ದಿವಸ ಆತು ರೀ ಸರ.
ಹಾಂ ರೀ.
ಒಂದು ಶಾವ್ಗೆ ಬಾಟಲು ಹಾಕೀನಿ ರೀ.
ಹಾಂ ರೀ.
ಆಮ್ಯಾಗ ಟಿಂಪ್ರೇಜ ಬೈ 99 ರೀ.
2 ಹಾಕಿರಿ.
ಎರಡು ಹಾಕೀನಿ ರೀ.
ಹಾಂ ರೀ.
ಈ ಎಣ್ಣೆ ಇದು ಒಂದು 13 17 ದಿನದಾಗ ಈ ನಮೂನೆ ಫರ್ಕ್ ಆಗೈತೆ ಸರ್.
ಹೆಂಗೆ ಅಂತ ತೋರಿಸ್ರಿ, ಎಲ್ಲಿ ನಿಮಗೇನು ಎಲ್ಲಿ ಫರಕ್ ಅನ್ಸೈತೆ ತೋರಿಸ್ರಿ ಅಂತ.
ಈ ಇದು ಸಲಿ ಮತ್ತು ಹಿಂಗೆ ಹಿಂಗೆ ಸರ ಇದನ್ನು ಹೊಡೆದಿದ್ದಿಲ್ಲ ಸರ್ ಇದು.
ಯಾವ್ದು ರೀ? ಹಾಂ ರೀ.
ಇವು ಏನದ್ರಲ್ಲ, ಈ ಸರ ಹೊಡೆದಿದ್ದಿಲ್ಲ ಸರ್ ಇವು.
ಹಾಂ ರೀ. ಇದು ಸರ ರೀ,
ಹಾಂ, ಈ ಎಕ್ಕ ಸರ ಹೊಡೆದೈತೆ ಸರ್ ನೋಡಿರಿ ಇದು. ಇವೆಲ್ಲ ಕಾಯಿನ ರೀ, ನೀವು ಹೂವು ಕಾಯಿನ ರೀ.
ಪೂರಾ ತುದಿತನ ಐತೆ ರೀ ಸದ್ಯಕ್ಕೆ.
ಹಾಂ ಹಾಂ ರೀ. ಇವೆಲ್ಲ ಕಾಯಿನ ಹಾಕಾವ್ರಿ ಮುಂದೆ ಹೂವು ಕಾಯಿ.
ಈ ಸಲನೂ ನಿಮಗೆ ಇಳುವರಿ ಹೆಚ್ಚಾಕೈತೆ ಅನಿಸ್ತೈತೆ ರೀ?
ಹಾಂ ರೀ ಸರ್.
ಇದು ಒಣ ಬೇಸಾಯ ರೀ, ನೀರಾವರಿ ರೀ?
ಒಣ ಬೇಸಾಯ ಸರ್.
ಒಣ ಬೇಸಾಯ, ಮಳೆ ಮ್ಯಾಗ.
ಹಾಂ. ಹಾಂ ರೀ.
ಮಳೆ ಮ್ಯಾಗ ಸರ್.
ಈಗ ಸದ್ಯಕ್ಕೆ ನಿಮ್ಮನ್ನು ನೋಡಿ ಕಿಶಂದ ಹೋದ ವರ್ಷ ನಿಮ್ದು ಇಳುವರಿ ನೋಡ್ಕೊಂಡಾತು. ಈಗ ಸದ್ಯಕ್ಕೆ ನಿಮ್ಮ ನೋಡಿ ನಿಮ್ಮ ಊರಾಗ ಮತ್ತು ಭಾಳಷ್ಟು ಜನ ರೈತರು ತೊಗೊಳಾಕ್ತಾರೆ ರೀ.
ಕೊಟ್ಟಿನಿ ಸರ್.
ಅವ್ರಿಗೂ ಎಲ್ಲ ತೊಗರಿ ಚಲೋ ಕೂತಾವೆ ರೀ.
ಹಾಂ, ಚಲೋ ಕೂತಾರ ಸರ್.
ಯಾಕೆ ಒಂದಿಬ್ಬರು ಬೀಜೋಪಚಾರ ಮಾಡಿ ಹಾಕ್ಯಾರ, ಒಂದಿಷ್ಟು ಮಂದಿ ಇದನ್ನು ಮಾಡ್ಯಾರ, ಈಗ ಎಣ್ಣೆ ನೋಡಿ ಹಾಕ್ತಾರೆ.
ಹಾಂ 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 ಸರ್. ಹಾಂ ಸರ್.
ಅವ್ರಿಗೂ ಎಲ್ಲ ತೊಗರಿ, ಯಾಕೆ ಇವತ್ತು ನಾವು ಒಂದಿಷ್ಟು ಪ್ಲಾಟ್ಗಳು ಅಡ್ಡಾಡಿ ಬಂದೆವು, ಅವ್ರಿಗೂ ಎಲ್ಲ ತೊಗರಿ ಪ್ಲಾಟ್ ಹೋಗಿ ಎಲ್ಲ ಚಲೋ ಬಿಟ್ಟೈತಿ.
ಹಾಂ ಸರ್. ಹಾಂ ಸರ್.
ಈಗ ಅವ್ರು ನಿಮಗೆ ಏನಂತಾರೆ ಅಂದ್ರೆ ನಿಮ್ಮ ನೋಡಿ ತೊಗೊಂಡಾರ ಅವ್ರು, ಅದಕ್ಕೆ ನಿಮಗೆ ಅವ್ರು ಏನಾರು ಹೇಳಿದ್ರಿ?
ನಮ್ಮ ನೋಡಿ ತೊಗೊಂಡಾರ ಸರ್. ಅಂದ್ರೆ ಏನು ಇದು ಇದು ಅವ್ರದ್ದು ಪೈಲಾಕಿತ್ತ ಏನು ಮೊದಲು ಏನು ಬಿತ್ತಾನೆ ಮಾಡಿದ್ರಲ್ಲ ಹೋದ ವರ್ಷದ್ದು ಅವ್ರದ್ದು ಹಿಂಗೆ ಇದ್ದಿದ್ದಿಲ್ಲ ಅಂತ ಹೇಳ್ಯಾರ ಸರ್ ಅವ್ರು.
ಹಾಂ ರೀ.
ಹಾಂ, ಚಲೋ ಕಾಣಲ್ಲ ಅಂತ ಹೇಳ್ಯಾರ.
ಹಿಂಗಿದ್ದದಲ್ಲ, ಈ ಸಲ ಸ್ವಲ್ಪ ಚಲೋ ಕಾಣಾಕತೈತಿ ಅಂತೇಳಿ. ಓಕೆ ಸರ್, ಒಂದು ಒಳ್ಳೆಯ ಮಾಹಿತಿ ನೆಟ್ಸರ್ಫ್ ಕಂಪ್ನಿ ಜೊತೆ ಹಂಚ್ಕೊಂಡ್ರಿ.
ಹಾಂ,
ನಿಮಗೆ ಇದೇ ಥರ ಒಳ್ಳೆಯ ರಿಸಲ್ಟ್ ನೆಟ್ಸರ್ಫ್ ಪ್ರಾಡಕ್ಟ್ಲಿಂದ ಬರಲಿ, ಹೆಚ್ಚಿನ ಲಾಭ ಹೆಚ್ಚಿನ ಇಳುವರಿ ಬರಲಿ ಅಂತೇಳಿ ಕೇಳ್ಕೊಂಡು ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ, thank you sir.
ನಮಸ್ಕಾರ.